ಅಲ್ಲ, ಈಗ ಲೋಕಸಭೆಗೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದೊಂದು ಚರ್ಚೆ ನಡೀತಾ ಇದೆ. ಆ ಥರದ್ದು ಏನಾದ್ರು?
ಅದನ್ನು ನಾನು MLA ನಿಂತಿದ್ದೀನಿ. ನಾನು MLA ಏನೈತಿ ಹೇಳಿ. ಲೋಕಸಭೆದು ಪಾರ್ಟಿದೆಲ್ಲ ದೇವೇಗೌಡರು ಕುಮಾರಣ್ಣ ಇರ್ತಾರೆ, ಮಾಡ್ಕೊತಾರೆ. ಅವ್ರಿಗೆ ಕೇಳಿ, ದೇವೇಗೌಡ್ರ ಹತ್ರ ಮಾತಾಡಿ. ನಾವು ಲೋಕಸಭೆ ಸೀಟ್ ಕೊಡಿಸೋ ಸ್ಟೇಜಲ್ಲಿ ಇದೀವ ಸರ್, ನಾವು MLA seat ಕೊಟ್ಟರೆ.
ಅಲ್ಲ ಸರ್, ನಿಮ್ಮ
ಅಲ್ಲ, ಈಗ ಲೋಕಸಭೆಗೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದೊಂದು ಚರ್ಚೆ ನಡೀತಾ ಇದೆ. ಆ ಥರದ್ದು ಏನಾದ್ರು?
ಅದನ್ನು ನಾನು MLA ನಿಂತಿದ್ದೀನಿ. ನಾನು MLA ಏನೈತಿ ಹೇಳಿ. ಲೋಕಸಭೆದು ಪಾರ್ಟಿದೆಲ್ಲ ದೇವೇಗೌಡರು ಕುಮಾರಣ್ಣ ಇರ್ತಾರೆ, ಮಾಡ್ಕೊತಾರೆ. ಅವ್ರಿಗೆ ಕೇಳಿ, ದೇವೇಗೌಡ್ರ ಹತ್ರ ಮಾತಾಡಿ. ನಾವು ಲೋಕಸಭೆ ಸೀಟ್ ಕೊಡಿಸೋ ಸ್ಟೇಜಲ್ಲಿ ಇದೀವ ಸರ್, ನಾವು MLA seat ಕೊಟ್ಟರೆ.
ಅಲ್ಲ ಸರ್, ನಿಮ್ಮ
ಅಲ್ಲ, ಈಗ ಲೋಕಸಭೆಗೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದೊಂದು ಚರ್ಚೆ ನಡೀತಾ ಇದೆ. ಆ ಥರದ್ದು ಏನಾದ್ರು?
ಅದನ್ನು ನಾನು MLA ನಿಂತಿದ್ದೀನಿ. ನಾನು MLA ಏನೈತಿ ಹೇಳಿ. ಲೋಕಸಭೆದು ಪಾರ್ಟಿದೆಲ್ಲ ದೇವೇಗೌಡರು ಕುಮಾರಣ್ಣ ಇರ್ತಾರೆ, ಮಾಡ್ಕೊತಾರೆ. ಅವ್ರಿಗೆ ಕೇಳಿ, ದೇವೇಗೌಡ್ರ ಹತ್ರ ಮಾತಾಡಿ. ನಾವು ಲೋಕಸಭೆ ಸೀಟ್ ಕೊಡಿಸೋ ಸ್ಟೇಜಲ್ಲಿ ಇದೀವ ಸರ್, ನಾವು MLA seat ಕೊಟ್ಟರೆ.
ಅಲ್ಲ ಸರ್, ನಿಮ್ಮ.